ನಮಸ್ತೆ ಸರ್.
ನಮಸ್ತೆ.
ನಾವು ನಿನ್ನೆ
ನೋಡಿ. ಹಾಂ ಹಾಂ
ಕುಡುಮಲೆಗೆ ತಾವು ಬಂದಿದ್ರಿ.
ಹಾಂ ಬಂದಿದ್ದೀವಿ.
ನಮ್ಮ Ayodhya ಶ್ರೀರಾಮಲಲ್ಲ ವಿಗ್ರಹಕ್ಕೆ ಕೆತ್ತನೆ ಮಾಡಿರುವಂಥ ನಮ್ಮ ವಿಶ್ವವಿಖ್ಯಾತ ಅರುಣ್ ಯೋಗಿಜಿರವರು, ಯೋಗರಾಜವರು ನಿನ್ನೆ ಬಂದಿದ್ದರು ಕುಡುಮಲೆಗೆ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಬಂದಿದ್ದರು ಸರ್.
ತಾವು ಅಲ್ಲಿ ನಾವು ನೋಡಿದ್ವಿ, ನೀವು ಬಂದು ಸನ್ಮಾನ ಮಾಡಿ ಇದೆಲ್ಲ ಮಾಡ್ತಾಯಿದ್ರಿ.
ಹ್ಞೂ ಹ್ಞೂ
ಅದ್ರ ಸಲುವಾಗಿ ಇವತ್ತು ನಾನು ನಿಮ್ಮನ್ನು ನೇರವಾಗಿ ನಿಮ್ಮ ಇದಕ್ಕೆ ಬರೋಣ, ಅಂಗಡಿ ಹತ್ರನ ಎಲ್ಲಿ ನೀವು ಇದು ವಿಗ್ರಹ ಮಾಡ್ತೀರೋ ಅಲ್ಲೇ ಬಂದು ನಾವು ಭೇಟಿ ಮಾಡಿ ನಿಮ್ಮ ಒಂದು ಹೆಂಗಿತ್ತು ಏನು ನಿನ್ನೆ ನೀವು ಸನ್ಮಾನ ಮಾಡಿದ್ರಲ್ಲ, ನಿಮ್ಮ ಒಂದು ಅನಿಸಿಕೆನ ಹಂಚ್ಕೊಳ್ಬೇಕಂತ ನಿಮ್ಮಲ್ಲಿ ನಾವು ಕೋರ್ತಾ ಇದ್ದೀವಿ.
ಹಾಂ ಹಾಂ ತುಂಬ ಸಂತೋಷ ಸರ್. ನಿಮ್ಮ ಅನಿಸಿಕೆ ತುಂಬ ಒಳ್ಳೆಯದು. ನಿಮ್ಮ ಇದು ಅವರು ನಮ್ಮ ಅರುಣ್ ಯೋಗಿರಾಜ್ ಅವರು ವಿಶ್ವವಿಖ್ಯಾತ ಪಡೆದಿದ್ದಾರೆ. ಯಾಕಂದರೆ ನಮ್ಮ ಒಂದು ವಿದ್ಯೆಯನ್ನು ನಮ್ಮ ಒಂದು ವಿಶ್ವಕರ್ಮ ಅನ್ನೋ ಒಂದು ಪದಕ್ಕೆ ಒಂದು ವ್ಯಾಲ್ಯೂ ತುಂಬ ಮಾಡಿಕೊಟ್ಟಿದ್ದಾರೆ. ನಮ್ಮ ನರೇಂದ್ರ ಮೋದಿಜಿಯವರು ಕೂಡ ನಮ್ಮ ಒಂದು ವಿಶ್ವಕರ್ಮ ಕುಲಕ್ಕೆ ಒಂದು ಪ್ರತ್ಯೇಕವಾದ ಒಂದು ಇದು ನೀಡ್ತಾ ಇದ್ದಾರೆ. ಅದರಲ್ಲಿ ಅವರು ಬಂದಿದ್ದಾರೆ, ಕುರುಡುಮಲೆಗೆ ಬಂದಿದ್ದಾರೆ ಅಂತ ನಮಗೂ ಸಂದೇಶ ಗೊತ್ತಾಗಿತ್ತು. ನಾವು ಅದೇ ಸಕಾಲಕ್ಕೆ ಹೋಗಿ ಅವ್ರಿಗೆ ನಮ್ಮ ಪರವಾಗಿ, ನಮ್ಮ ವಿಶ್ವಕರ್ಮ ಕುಲಬಾಂಧವರ ಪರವಾಗಿ ನಮ್ಮ ಇದರಿಂದ ನಾವು ಹೋಗಿ ಅವ್ರಿಗೆ ಸನ್ಮಾನ ಮಾಡಿ, ಯಾಕೆಂದರೆ ನಮ್ಮ ಕೀರ್ತಿಯನ್ನು ಅಷ್ಟು ವಿಶ್ವದಾದ್ಯಂತ ಅರಳಿಸಿದ್ದಾರೆ. ಸಾಕ್ಷಾತ್ ಶ್ರೀರಾಮಲಲ್ಲ ವಿಗ್ರಹವನ್ನೇ ಅವರು ರೆಡಿ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಮಗೂ ಒಂದು ಹೆಮ್ಮೆ. ಅದಕ್ಕೆ ಹೋಗಿ ಅವ್ರಿಗೆ ನಾವು ಸನ್ಮಾನ ಮಾಡಿ ನಮ್ಮ ಇದರಿಂದ ಏನಿದೆಯೋ ಅದು ನಾವು ಶಾಶ್ವತವಾಗಿ ನಾವು ಏನು ಮಾಡಬೇಕು ಅಂತ ಅವ್ರಿಗೆ ಒಂದು ಸನ್ಮಾನ ಮಾಡಿ ಬಂದ್ವಿ ಸರ್.
ನಿಮ್ಗೆ ಹೆಂಗಿತ್ತು ಇದರಲ್ಲಿ?
ಸರ್, ತುಂಬ ಸಂತೋಷ ಆಯಿತು. ಶ್ರೀರಾಮಲಲ್ಲ ವಿಗ್ರಹ ಮಾಡಿದವರು ಅವ್ರನ್ನ ನಾವು ಭೇಟಿಯಾಗಿದ್ದು, ಅವ್ರ ಜೊತೆ ನಮ್ಮ ಸಂಭಾಷಣೆ, ಅವರು ಕೊಟ್ಟ ಕೆಲವು ನಮಗೆ ಕೆಲವು ವಿಚಾರಗಳು ನಮಗೂ ತಿಳಿಸ್ಕೊಟ್ರು. ಯಾಕಂದರೆ ಒಬ್ಬರಿಂದ ಒಬ್ರು ತಿಳ್ಕೋಬೇಕು, ಇದು ಯಾರೂ ಅವರಿಂದ ಅವ್ರಿಗೆ ಬರಲ್ಲ. ಅವ್ರು ಕೊಟ್ಟ ಸಂದೇಶಗಳು ತುಂಬ ಚೆನ್ನಾಗಿತ್ತು. ನಮ್ಗೆ ತುಂಬ ನಮ್ಮನ್ನು ತುಂಬ ವಿಶೇಷವಾಗಿ ಬರಮಾಡ್ಕೊಂಡು ವಿಶೇಷವಾಗಿ ನೋಡಿದ್ರು ಅವರು. ಸಂತೋಷವಾಯ್ತು ಸರ್ ನಮಗೆ.
ನೀವು ಭೇಟಿ ಮಾಡ್ತಾರ ನೀವು ಅಂತ ಅಂದ್ಕೊಂಡಿದ್ದೀರಾ?
ಸರ್, ನಾವು ಭೇಟಿ ನಾವು ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಅವರಾಗ ಅವ್ರು ನಮ್ಗೆ ದರ್ಶನ ಕೊಟ್ಟಿದ್ದು ಶ್ರೀರಾಮಲಲ್ಲ ವಿಗ್ರಹ ದರ್ಶನ ಕೊಟ್ಟಂಗೆ ಆಯಿತು, ಅವ್ರು ನೋಡ್ದಂಗೆ ಆಯಿತು.
ಹಾಂ,
ಅವರು ಅದೇ ಥರ ನಮ್ಮನ್ನು ಅದೇ ವ್ಯಾಲ್ಯೂವನ್ನು ನೋಡಿದ್ರು ನಮ್ಮನ್ನು. ತುಂಬ ಸಂತೋಷವಾಯ್ತು ಸರ್ ನಮಗೂ.
ನೀವು ನಿಮ್ಮ ಬ್ಯಾಚ್ ಯಾರು ಬಂದಿರಲ್ಲ?
ಸರ್, ನಾವು ನಮ್ಮ ಹುಡುಗರೆಲ್ಲರೂ ಬಂದಿದ್ವಿ. ನಮ್ಮ ಕೆಲಸದ ಹುಡುಗರು, ನಮ್ಮ ವಿನಯ್
ಇವರು ಅವ್ರ ವಿನಯ.
ಇವರು ನಮ್ಮ ಅಕ್ಕನ ಮಗ, ಇವರು ನಮ್ಮ ಅಣ್ಣ ತಮ್ಮಂದ್ರೆಲ್ಲಾನು, ಕೃಷ್ಣಾಚಾರಿ ಅಂತ. ಈ ಕಡೆ ಅಲ್ಲಿ ನೋಡಪ್ಪ, ಕೃಷ್ಣಾಚಾರಿ, ಇವ್ರು ಕೃಷ್ಣಾಚಾರಿ ಅಂತ, ಅವ್ರು ರತ್ನಾಚಾರಿ ಅಂತ. ಆ ಕಡೆ ಒಬ್ರಿದ್ದಾರೆ ಬಾಪ ಇಲ್ಲೇ, ಇವರು ಕೃಷ್ಣಾಚಾರಿ ಅಂತ.
ಇವರು.
ಹಾಂ, ಇನ್ನೂ ಒಂದು 4 ಜನ ಹುಡುಗರು ಬೇರೆ ಕೆಲಸದ ಮೇಲೆ ಆಚೆ ಹೋಗಿದ್ದಾರೆ. ನಾವೆಲ್ಲ ಹೋಗಿದ್ದು ಅವ್ರಿಗೂ ತುಂಬ ಸಂತೋಷವಾಯಿತು.
ಹಾಂ,
ನಮ್ಮ ಒಂದು ವಿಶ್ವಕರ್ಮ ಕುಲಸ್ಥರು ನಮಗೆ ಬಂದು ಇಷ್ಟೊಂದು ಇದು ಮಾಡ್ತಾ ಇದ್ದಾರೆ, ಅವ್ರಿಗೂ ತುಂಬ ಹೆಮ್ಮೆ ಆದರೂ ತುಂಬ ಸಂತೋಷ ಪಟ್ಟರು ಸರ್. ನಮ್ಮ ಅಣ್ಣವರು ಮೇಯ್ನು, ನಮ್ಮ ಅಣ್ಣವರು ಡಾಕ್ಟರೇಟು ಮಂಜುನಾಥಾಚಾರ್ಯ ಅವರು ಶಿಲ್ಪಿಗಳು, ಅವ್ರ ಮುಖಾಂತರವಾಗಿ ಹೋಗಿ ಅವ್ರ ಜೊತೆನೇ ನಮ್ಮ ಜೊತೆನೇ ಇದ್ರು ಅವರೂ. ಹೋಗಿ ನಾವೆಲ್ಲನೂ ಅವ್ರಿಗೆ ಸನ್ಮಾನ ಮಾಡಿ ಬಂದ್ವಿ ಸರ್. ಅವರು ತುಂಬ ಸಂತೋಷ ಪಟ್ಟರು.
ಮತ್ತೆ ನಿಮಗೆ ಅವ್ರು ಏನನ್ನ ನಿಮ್ಗೆ ಕೊಟ್ರ, ಏನನ್ನ ಗೈಡ್ಲೈನ್ಸ್ ಕೊಟ್ರ? ಗೈಡ್ಲೈನ್ಸ್ ಯಾವ ಥರ ಏನು ಅಂತ ಶಿಲ್ಪಿ ನಮ್ಮ.
ಹಾಂ ಸರ್, ಅವರು ಕೊಟ್ಟರು. ಅವ್ರು ಕೊಟ್ಟಿದ್ದು ಒಂದೇ, ಎಷ್ಟು ನಾವು ಕಷ್ಟಪಟ್ಟರೆ ಅಷ್ಟು ಫಲ ಸಿಗುತ್ತೆ ಅನ್ನೋದು ಅವ್ರನ್ನ ನೋಡಿ ನಾವು ತಿಳ್ಕೋಬೇಕು.
ಹಾಂ,
ಯಾಕಂದರೆ ಈಗಿನ ಕಾಲದಲ್ಲಿ ಏನಂದರೆ ಏನೋ ಮಾಡಬೇಕು ಹೋಗಬೇಕು ಅಂತ ನಮ್ಮ ಸಂಸ್ಕೃತಿ ತುಂಬ ಹಿಂದೆ ಆಗಿತ್ತು. ಆದರೆ ಈಗ ಅವರು ನಮ್ಮ ರಾಮಲಲ್ಲಾ ವಿಗ್ರಹ ಮಾಡಿದಾಗಿಂದ ನಮಗೆಲ್ರಿಗೂ ಒಂದು ಹೆಮ್ಮೆಯಿಂದ ಅದ್ರ ಮೇಲೆ ಇನ್ನೂ ನಮ್ಗೆ ಆಸಕ್ತಿ ಜಾಸ್ತಿ ಆಯಿತು. ನಮ್ಮ ಅರುಣ್ ಯೋಗಿರಾಜ್ ಅವರು ಅವರಿಂದ ನಮ್ಗೆ ಇನ್ನೂ ಸ್ಫೂರ್ತಿ. ಅವರೊಬ್ಬರು ನಮಗೆ ಗೈಡ್ಲೈನ್ಸ್ ಥರ ನಾವು ಅವ್ರ ಮಟ್ಟಕ್ಕೆ ಹೋಗಬೇಕು, ಪ್ರಯತ್ನ ಮಾಡಬೇಕು ಅನ್ನೋದು ಛಲ ಜಾಸ್ತಿ ಆಗಿದೆ ಈಗ ನಮ್ಮಲ್ಲಿ. ನಾವು ಅದರಿಂದನೇ ನಾವು ತುಂಬ ಶ್ರದ್ಧೆಯಿಂದ, ತುಂಬ ನಿಷ್ಠೆಯಿಂದ ಇನ್ನೂ ಅದನ್ನ ಇನ್ನೂ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾವು ನಮ್ಮ ಪ್ರಯತ್ನ ಎಲ್ಲ ನಾವು ಮಾಡ್ತಾಯಿದ್ದೀವಿ
ಇಲ್ಲಿ ನಿಮ್ಮದು ಇಲ್ಲಿ ಇದಲ್ಲ, ಇಲ್ಲಿ ನೀವು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೀರಾ?
ಸರ್. ನಮ್ಮದು ನಾವು ಸುಮಾರು ಒಂದು ಮೂರು ಶತಮಾನಗಳಿಂದ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮ ತಾತ ಅವ್ರ ಕಾಲದಿಂದ ಅವರಿಂದ ಬೆಳೆಸ್ಕೊಂಬಂದು ಈಗ ನಾವು ಇದನ್ನ ಅವರು ಸ್ವಲ್ಪ ಸಣ್ಣ ಕಮ್ಮಿ ಮಾಡ್ತಾಯಿದ್ರು, ನಾವು ಈಗ ಇದನ್ನ ಸ್ವಲ್ಪ ಜಾಸ್ತಿ ಮಾಡಿ ಇನ್ನೂ ಸ್ವಲ್ಪ ಬೆಳೆಸ್ಕೊಂಡು ಇನ್ನು ಮುಂದೆ ಬೆಳೆಸಬೇಕು ಅನ್ನೋದೊಂದು ಆಸಕ್ತಿ ಜಾಸ್ತಿ ಇದೆ.
ಯಾವ ಸರ್ ಇದು
ಸರ್, ಇದು ಶ್ರೀನಿವಾಸಪುರ ತಾಲೂಕು ಉಪ್ಪುಕುಂಟೆ ಗ್ರಾಮ ಅಂತ. ನಾವು ಇಲ್ಲೇ ನಮ್ಮ ತಾತ ಅವ್ರ ಕಾಲದಿಂದ ಇಲ್ಲೇ ಮಾಡ್ತಾಯಿದ್ದಾರೆ, ನಾವು ಇಲ್ಲೇ ಮಾಡ್ತಾಯಿದ್ದೀವಿ
ನೀವು ಏನೇನು ವಿಗ್ರಹಗಳೆಲ್ಲ ಮಾಡ್ತೀರಾ?
ಸರ್. ನಾವೆಲ್ಲ ವಿಗ್ರಹ ಮಾಡ್ತೀವಿ ಸರ್. ದೇವಸ್ಥಾನಕ್ಕೆ ಬೇಕಾಗಿರೋ ಎಲ್ಲ ವಸ್ತುಗಳು, ಮಂಗಳಾರತಿ ತಟ್ಟೆಯಿಂದ ಹಿಡಿದು ದೇವರಿಂದ ಹಿಡಿದು ಬೆಳ್ಳಿ ಕವಚಗಳು, ಹಿತ್ತಾಳೆ ಕವಚಗಳು, ಪಂಚಲೋಹದ ಕವಚಗಳು, ಧ್ವಜಸ್ತಂಭಗಳು, ಎಲ್ಲ ದೇವಸ್ಥಾನಕ್ಕೆ ಅನುಕೂಲ ಏನು ಬೇಕೋ ಎಲ್ಲ ರೆಡಿ ಮಾಡ್ತೀವಿ ಸರ್. ಬೆಳ್ಳಿ ಕವಚಗಳು ಮಾಡ್ತೀವಿ, ಎಲ್ಲ ಟೋಟಲಿ ಎಲ್ಲ ಮಾಡ್ತೀವಿ.
ಈಗ ನಿಮ್ಮ
ಹ್ಞೂ
ಘಟಕ ಭಾಗಕ್ಕೆ ಯಾವ ಭಾಗದಿಂದ ಬರ್ತಾರೆ ಎಲ್ಲ?
ಹ್ಞೂ ಸರ್, ಯಾವ ಭಾಗ ಅಂದರೆ ಎಲ್ಲ ಕಡೆಯಿಂದ ಬರ್ತಾರೆ ಸರ್. ಈಗ ಆಂಧ್ರದಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ನಮ್ಮ ಬೆಂಗಳೂರಿಂದ ಬರ್ತಾರೆ. ಮತ್ತು ಮೊನ್ನೆ ಯಾವುದಪ್ಪ ಲಿಂಗ ಮಾಡಿಕೊಟ್ಟಿದ್ದು, ತುಮಕೂರು ಕಡೆಯಿಂದ ಮೊನ್ನೆ ಎಲ್ಲ ಮಾಡಿಕೊಟ್ವಿ. ಕುಣಿಗಲ್ ಅಲ್ಲಿಂದ ಬಂದಿದ್ದರು. ಹುಲಿದುರ್ಗ ಅಂತ, ಹುಲಿಯೂರು ದುರ್ಗ ಅವ್ರಿಗೆ ಒಂದು ಶಿವಲಿಂಗ ಮತ್ತು ಅಮ್ಮನವರು, ಪಾರ್ವತಾದೇವಿ, ವಿನಾಯಕ ಎಲ್ಲ ಕೃಷ್ಣಶಿಲೆಯಲ್ಲಿ, ಪ್ಯೂರ್ ಕೃಷ್ಣಶಿಲೆಯಲ್ಲಿ ಮಾಡಿಕೊಟ್ವು. ಹೊರ್ನಾಡಿಗೆಲ್ಲ ಮಾಡಿಕೊಟ್ಟಿದ್ದೀವಿ. ಈಗ ಪ್ರೆಸೆಂಟು ನಾವು ಕಾಣಿಪಾಕಂ ಶ್ರೀ ವರಸಿದ್ಧಿ ವಿನಾಯಕ ಆ ದೇವಸ್ಥಾನ ಟೋಟ್ಲ್ ವರ್ಕೆಲ್ಲ ನಾವೇ ಮಾಡ್ತಾಯಿದ್ದೀವಿ. ಈ ಥರ ಎಲ್ಲ ಬೇಜಾನ್ ಕಡೆಯಿಂದ ಬರ್ತಾರೆ ಸರ್.
ಈಗ ತಾವೇನನ್ನ ರಾಮಲಲ್ಲಾ ವಿಗ್ರಹ ಥರ ಏನೋ ಮಾಡ್ಬೇಕಂತ ಏನೋ ಮಾಡಿದ್ದೀರಾ? ಯಾವ ಇದ್ರ ಏನೋ
ಸರ್, ರಾಮಲಲ್ಲ ವಿಗ್ರಹ ಮಾಡಬೇಕು, ಮಾಡ್ಬೇಕು ಸರ್ ನಾವು.
ಮಾಡಿದ್ದೀರಾ ಯಾವಾಗ?
ಇಲ್ಲ ಸರ್, ನಾವು ಇನ್ನೂ ಮಾಡಲಿಲ್ಲ. ಒಂದು ಚಿಕ್ಕ ವಿಗ್ರಹ ಒಂದು ಶಾಂಪಲ್ ಮಾಡಿದ್ವಿ, ಅದು ಸದ್ಯಕ್ಕೆ ಇಲ್ಲ. ಅದು ಇಲ್ಲ ಸದ್ಯಕ್ಕೆ ಇಲ್ಲ ಅದೀಗ. ಅದು ಯಾಕಂದರೆ ಒಬ್ಬ ಸ್ವಾಮಿಯವರು ಬಂದು ನನಗೆ ಬೇಕೇ ಬೇಕು ಅಂದಿದ್ದಕ್ಕೆ ಅವ್ರಿಗೆ ಒಂದು ಗಿಫ್ಟ್ ಥರ ಕೊಟ್ಟಿದ್ದಾಯ್ತು. ಹಾಂ, ಚಿಕ್ಕದು ಚಿಕ್ಕದು ಮಾಡಿಕೊಟ್ಟಿದ್ವಿ.
ಮಾಡ್ಕೊಟ್ಟಿದ್ದೀರಾ? ಮುಂದಕ್ಕೆ ಏನೋ ಮಾಡೋ ಥರ ಏನನ್ನ ಇದೆಯಾ?
ಹಾಂ, ಮಾಡ್ತೀವಿ ಸರ್, ಆರ್ಡ್ರ್ ಕೊಟ್ಟರೆ ತಪ್ಪದಿರ ಮಾಡಿಕೊಡ್ತೀವಿ.
ನೀವು ಹೋಗಿ ಭೇಟಿ ಮಾಡ್ತೀರಾ?
ಹಾಂ ಸರ್, ಮಾಡಬೇಕು ನಾವು. ಆ ಥರದಲ್ಲಿ ಸ್ವಲ್ಪ ವರ್ಕ್ಗಳು ಸ್ವಲ್ಪ ಬ್ಯುಸಿ ಇದೆ.
ಹಾಂ,
ಅವರು ನಮ್ಮನ್ನು ಬರೋಕ್ಕೆ ಹೇಳಿದ್ದಾರೆ, ಒಂದು ಸರ್ತಿ ಬನ್ನಿ, ಹಾಂ ಬರೋಕ್ಕೆ ಹೇಳಿದ್ದಾರೆ, ಒಂದು ಸರ್ತಿ ಬನ್ನಿ ಮಾತಾಡೋಣ ಅಂತ.
ಬರಕ್ಕೆ ಹೇಳಿದ
ಹೋಗಿ ನಮ್ಮದು ಏನಿದೆ ನಾವು ಸ್ವಲ್ಪ ಮಾತಾಡಿದ್ರೆ ನಮ್ಗೆ ಹೆಚ್ಚು ಕಮ್ಮಿ ತಿಳ್ಕೊಬೋದು. ಅದು ಒಂದು ಭರವಸೆ ಇದೆ, ಹೋಗಬೇಕು ಅನ್ನೋದು ಒಂದು ಇದೆ
ಕಡೆದಾಗೆ ಏನು ಹೇಳ್ತೀರಾ? ಈಗ ನಿನ್ನೆ ಬಂದ್ಬಿಡಿ, ಈಗ ಏನು ಹೇಳ್ತೀರಾ? ಕಡೆದಾಗೆ
ಸರ್.
ಏನು ಹೇಳ್ತೀರಾ ಅವ್ರ ಬಗ್ಗೆ, ಅರುಣ್ ಬಗ್ಗೆ ಭೇಟಿ ಮಾಡಿದ್ದಕ್ಕೆ?
ಸರ್ ಸರ್ ಅವ್ರು ಭೇಟಿ ಮಾಡಿದ್ದಕ್ಕೆ ತುಂಬ ಸಂತೋಷವಾಯಿತು ನಮಗೆ. ಅವ್ರು ಭೇಟಿ ಮಾಡಿದ್ದಕ್ಕೆ ನಮಗೆ ಅದು ನಮಗೆ ಒಂದು ಸ್ಫೂರ್ತಿ ಆಯಿತು. ನಾವು ಈ ಥರ ಮಾಡಬೇಕು, ನಾವು ಈ ಥರ ಇರಬೇಕು. ಒಂದು ಅದು ನಾವು ಎಲ್ಲೋ ಪೇಪರಲ್ಲಿ ಟಿವಿಯಲ್ಲಿ ನೋಡೋಕ್ಕಿಂತ ಎದುರುಗಡೆಯಿಂದ ನಾವು ಸಂಭಾಷಣೆ ಮಾಡಿ ಅವ್ರು ಮಾತಾಡಿದ ಬಗ್ಗೆ ನಾವು ತಿಳ್ಕೊಂಡ್ರೆ ನಮಗೂ ತುಂಬ ಸಂತೋಷವಾಯ್ತು ಸರ್. ಅವ್ರು ನೋಡಿ ನಾವು ಅದೇ ಥರ ಆಗಬೇಕು, ಅದೇ ಥರ ಮಾಡಬೇಕು ಅನ್ನೋ ಛಲ ಇನ್ನೂ ಜಾಸ್ತಿ ಆಗಿದೆ ನಮ್ಮಲ್ಲಿ.
Thank you, ನಮಸ್ಕಾರ.
Santhosh sir, ಸಂತೋಷ, ನಮಸ್ಕಾರ.
ವಿನಯ್ ಅವರೇ ನಮಸ್ಕಾರ. ನಿಮಗೆ ವಿನಯ್ ಹೆಸರು ಅಂತ ಕೇಳಿದ್ವಿ
ಸರ್ ನಮಸ್ಕಾರ
ನಿನ್ನೆ. ನೀವು ತಾವು ಇದ್ರಿ
ಸರ್.
ಕುಡುಮಲೆ, ತಾವು ಬಂದು ನೋಡಿದ್ವಿ ಅಲ್ಲಿ ಅರುಣ್ ಯೋಗೀಶ್ವರ ಅವ್ರನ್ನ
ಹೌದು ಹೌದು ಸರ್,
చిక్కి అంటే కొంచేస్తా ఉన్నారు.
ನೀವು ಸ್ವಾಗತ ಮಾಡಿದ್ರಿ, ಬರಮಾಡಿಕೊಂಡ್ರಿ.
ಹೌದು ಸರ್, ಹೌದು ಸರ್.
ಆ ಸಂದರ್ಭ ಹೆಂಗಿತ್ತು, ಆ ಕ್ಷಣ ಹೆಂಗಿತ್ತು ನಿಮ್ಗೆ?
ಸರ್ ನಿನ್ನೆ ಮರೆಯಲಾಗದ ಕ್ಷಣ ಅದು. ನಿನ್ನೆ ಒಂದು ನೆನಪಿನ ದಿನ ಅದು ನನಗೆ. ಯಾಕಂದರೆ Ayodhya ಯಲ್ಲಿ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತಿದ ವಿಶ್ವವಿಖ್ಯಾತ ಶಿಲ್ಪಿ ಅರುಣ್ ಯೋಗಿರಾಜ್ ಅಂಥವ್ರ ಜೊತೆ ನಾನು ನಿನ್ನೆ 4 ಗಂಟೆಗಳ ಕಾಲಾವಧಿ ಅವ್ರ ಜೊತೆಯಲ್ಲೇ ಇದ್ದೆ. ನಾನು 4 ಗಂಟೆಗಳು ಅವ್ರ ಜೊತೆಯಲ್ಲೇ ನಾನು ಬೆಳಗ್ಗೆ 12 ಗಂಟೆಯಿಂದ 4 ಗಂಟೆವರೆಗೂ ಅವ್ರ ಜೊತೆಯಲ್ಲೇ ಇದ್ದೆ. ಅವ್ರ ಜೊತೆ ಮಾತಾಡಿಕೊಂಡು ಅವ್ರ ಜೊತೆಯಲ್ಲಿ ಆ ನಂಗಳಿ ಕೋದಂಡರಾಮ ದೇವಸ್ಥಾನ ರಥೋತ್ಸವದಲ್ಲಿ ಅವ್ರ ಜೊತೆ ಓಡಾಡಿಕೊಂಡು ಅವ್ರ ಜೊತೆಯಲ್ಲೇ ಇದ್ದೆ. ನನಗೆ ನಿನ್ನೆ ಮರೆಯಲಾಗದ ದಿನ ಅದು
ಹೆಂಗಿತ್ತು ಆ ಸ್ವಾಗತ, ಆ ಇದು ಅವ್ರಿಗೆ ಒಂದು ಮಾಡಿದ್ದು ಎಲ್ಲ ಕಡೆ
ಸರ್. ತುಂಬ ಚೆನ್ನಾಗಿತ್ತು. ಒಂದು ಸೆಲೆಬ್ರಿಟಿ ಥರ ಅವ್ರನ್ನ 1 ಕಿಲೋಮೀಟ್ರಿಂದ ಬೆಳ್ಳಿ ರಥದಲ್ಲಿ ಕೂರಿಸ್ಕೊಬಂದು ಹೂವಿನ ಅಲಂಕಾರ ಮಾಡಿ ಅವ್ರನ್ನ ಮತ್ತೆ ಭುಜದ ಮೇಲೆ ಎಲ್ಲ ಒತ್ತಿ ಒಯ್ದು ಆ ಥರ ಎಲ್ಲ ಮಾಡಿದ್ದಾರೆ. ಅಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಅಂದರೆ ಅವರು ಅಷ್ಟೊಂದು ಹೆಸರು ಮಾಡಿದ್ದಾರೆ. ವಿಶ್ವವಿಖ್ಯಾತ ಶಿಲ್ಪಿ ಆಗಿದ್ದಾರೆ ಹೊರತು ಅದಕ್ಕೆ ಅವ್ರಿಗೆ ಅಷ್ಟೊಂದು ಹೆಸರು ಬಂದಿದೆ.
ನಿಮ್ಗೆ ಖುಷಿ ಆಯಿತು?
ತುಂಬ ಖುಷಿ ಆಯಿತು. ಅವ್ರು ಮಾಡಿರೋ ಥರನೇ ನಾವು ಮಾಡಬೇಕು ಅನ್ನೋ ಛಲ ನಮಗೂ ಬಂದಿದೆ. ನಮ್ಮ ಸನಾತನ ಧರ್ಮ ಜಾಸ್ತಿ ಹಿಂದೆ ಉಳಿದಿತ್ತು. ಈಗ ಆ ರಾಮಲಲ್ಲಾ ಮೂರ್ತಿಯನ್ನು ಅವ್ರು ಕೆತ್ತಿ ಯಾವಾಗ ಪ್ರತಿಷ್ಠಾಪನೆ ಮಾಡಿದ್ರೋ ಆವಾಗಿಂದ ಈ ಹಳ್ಳಿಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಸನಾತನ ಧರ್ಮ ಅನ್ನೋದು ಹಿಂದುಳಿದಿರೋದು ಈಗ ಮುಂದೆ ಬರ್ತಾ ಇದೆ. ಜನರಲ್ಲಿ ಭಕ್ತಿ ಬರ್ತಾ ಇದೆ. ಆಗ ಯಾರೂ ಭಕ್ತಿಯಿಂದ ಇರಲಿಲ್ಲ. ಈಗ ರಾಮಲಲ್ಲಾ ಮೂರ್ತಿ ಯಾವಾಗ ಇದಾಯಿತೋ, ಈ ವರ್ಷ ನೋಡಿದ್ರಲ್ವ ಶ್ರೀರಾಮನವಮಿ ಯಾರು ಇಷ್ಟು ಚೆನ್ನಾಗಿ ಮಾಡ್ತಾ ಇರಲಿಲ್ಲ. ಈ ವರ್ಷ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಆದಮೇಲೆ ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಗೇಟಲ್ಲೂ ಜೈ ಶ್ರೀರಾಮ್ ಅಂತ ಬಾವುಟ ಕಟ್ಟಿದ್ರು. ಆ ಥರ ನಮ್ಮ ಸನಾತನ ಧರ್ಮ ಹಿಂದುಳಿದಿದ್ದು ಈಗ ಮುಂದೆ ಬರ್ತಾ ಇದೆ. ಅದು ಅವರಿಂದನೇ ಮುಂದಾಗಿದೆ, ನನ್ನ ಭರವಸೆ ಅದು
ಅವ್ರ ಹತ್ರ ಸನ್ಮಾನ ಮಾಡಿಸ್ಕೊಂಡ್ರಲ್ಲ, ನಿಮ್ಗೆ ಏನು ಹೇಗೆ ಅನಿಸ್ತು?
ಸರ್. ಅವರು
ಅವರು ಸನ್ಮಾನ ಮಾಡಿದ್ರಲ್ಲ ನಿಮಗೆ, ನಿಮ್ಗೆ ಯಾವ ರೀತಿ ಅನಿಸ್ತು?
ಹೌದು, ಅವರ ಪುಣ್ಯ ಹಸ್ತಗಳಲ್ಲಿ ನನಗೊಂದು ಶಲ್ಯ ಹಾಕಿದ್ರು ನಿನ್ನೆ, ನನಗೆ ತುಂಬ ಸಂತೋಷವಾಯಿತು. ಅಂಥವ್ರ ಕೈಯಲ್ಲಿ ನಾನು ಸನ್ಮಾನ ಮಾಡಿಸ್ಕೊಂಡಿದ್ದು ನನಗೆ ತುಂಬ ಸಂತೋಷವಾಯಿತು. ಅವ್ರ ಥರನೇ ನಾವು ಬೆಳಿಬೇಕು ಅನ್ನೋ ಚಲನೆ ಬಂತು.
ಅವ್ರು ಸನ್ಮಾನ ಮಾಡುವಾಗ ಏನೋ ಹೇಳಿದ್ರು ನಿಮಗೆ, ಏನಂತ ಇದು ಕೊಟ್ಟರು?
ಅವರು ಸನ್ಮಾನ ಮಾಡಿದಾಗ ನಮಗೆ ಸಿಕ್ಕಿರೋ ಭಾಗ್ಯ ನಿಮಗೂ ಸಿಗಲಿ, ನಮ್ಮ ಕೆಲಸ ಚೆನ್ನಾಗಿ ಮಾಡ್ಕೊಳ್ರಿ, ಎಲ್ರಿಗೂ ಜನರಿಗೆ ಎಲ್ಲ ಒಳ್ಳೆ ಕೆಲಸ ಮಾಡಿಕೊಡಿ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ನಮ್ಮ ಭಾಗ್ಯ ನಿಮಗೂ ಸಿಗಲಿ ಅಂತ ಹೇಳಿದ್ರು ನನಗೆ.
ಓಕೆ.
ನಮ್ಮ ಕುಲಕಸುಬು ಅಷ್ಟೇ, ಶಿಲ್ಪಿಗಳು ಕುಲಕಸುಬು ತುಂಬ ಹಿಂದೆ ಉಳಿದಿತ್ತು. ಯಾರೂ ಈ ಕೆಲಸಕ್ಕೆ ಬರ್ತಾ ಇರಲಿಲ್ಲ. ಈಗೆಲ್ಲ ಓದ್ತಾ ಇದ್ದೀವಿ ನಾವು, ಡ್ಯೂಟಿಗೆ ಹೋಗಬೇಕು, ಗೌರ್ಮೆಂಟ್ ಡ್ಯೂಟಿಗೆ ಹೋಗಬೇಕು ಅಂತ ಹೇಳ್ತಾರೆ ಹೊರತು ನಮ್ಮ ಕುಲಕಸುಬು ಬಿಟ್ಟು ಹೋಗಿದ್ರು. ಈಗ ಎಲ್ಲರಲ್ಲೂ ಒಂದು ಪ್ರಾಮುಖ್ಯತೆ ಬರ್ತಾ ಇದೆ, ನಾವು ಕಲಿಬೇಕು, ನಾವು ಮಾಡಬೇಕು, ಈ ಥರ ಹೆಸರು ಮಾಡಬೇಕು ಅನ್ನೋ ಭಾವನೆ ಎಲ್ರಿಗೂ ಬರ್ತಾ ಇದೆ.
ಈಗ ನಿಮ್ಮದ್ರಲ್ಲಿ ಹೊಸದಾಗಿ ಏನ ಮಾಡ್ಬೇಕಂತ ನಾನು ಯೋಚನೆ ಬಂದಿದೆಯಾ ಇದರಲ್ಲಿ ಯಾವನ ರಾಮಲಲ್ಲ ಥರ?
ಸರ್, ರಾಮಲಲ್ಲ ಥರ ಒಂದು ಆಲ್ರೆಡಿ ಡೆಮೋ ಮಾಡಿದ್ವಿ. ಒಂದು 6 ಇಂಚಲ್ಲಿ ವಿಗ್ರಹ ಸೇಮ್ ರಾಮಲಲ್ಲ ಹೆಂಗಿದೆಯೋ ಅದೇ ಥರ. ಆ ಡೆಮೋ ಓಕೆ ಆಗಿದೆ. ಆ ಡೆಮೋನ ಒಬ್ಬ ಸ್ವಾಮಿ ಬೇಕು ಅಂತ ತಗೊಂಡೋಗಿದ್ದಾರೆ. ಅದೇ ಥರ ಇನ್ನೊಂದು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಈಗ ನಾವು. ಗಲ್ಲ ಅರುಣಾಕುಮಾರಿ ಅಂತ ಚಂದ್ರಗಿರಿಯಲ್ಲಿ ರಾಮನ ಕ್ಷೇತ್ರ ಕಟ್ಟಿದ್ದಾರೆ. ರಾಮಾಲಯ ನೂತನವಾಗಿ ಪ್ರತಿಷ್ಠಾಪನೆಯಾಗಿದೆ. ಈಗ ಅವರು ಗಲ್ಲ ಅರುಣಾಕುಮಾರಿ ಅವರು ನಮಗೆ Ayodhya ಯಲ್ಲಿ ಶ್ರೀರಾಮಲಲ್ಲನಿಗೆ ಇಕ್ಕಿದಾರಲ್ವ ಬಂಗಾರದ ಕಿರೀಟ, ಅದೇ ಥರ ಅದೇ ಮಾಡಲಲ್ಲಿ ನಮಗೆ ಕಿರೀಟ ಮಾಡಲು ಒಪ್ಪಿಸಿದ್ದಾರೆ ಗಲ್ಲ ಅರುಣಾಕುಮಾರಿ ಅವರು. ಚಂದ್ರಗಿರಿ ಕ್ಷೇತ್ರಕ್ಕೆ ರಾಮಾಲಯ ನೂತನವಾಗಿ ರಾಮಾಲಯ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿದೆ, ಅಲ್ಲಿಗೆ ಮಾಡಲು ಅವರು ಒಪ್ಪಿಸಿದ್ದಾರೆ ನಮಗೆ. ಈಗ ಅದೇ ಥರ ರಾಮಲಲ್ಲ ಕಿರೀಟ ಬಂಗಾರದ ಏ ಥರ ಇದೆಯೋ ಅದೇ ಥರ ಡೆಮೋ ರೆಡಿ ಮಾಡ್ತಾ ಇದ್ದೀವಿ ನಾವು.
ತಮ್ಮ ಹೆಸರು?
ಕೃಷ್ಣಾಚಾರ್ಯ ಅಂತ.
ತಾವು ನಿನ್ನೆ ಇದ್ರಲ್ಲೇ
ಹಾಂ, ಇದ್ದೀವಿ
ಹೆಂಗನಿಸ್ತು ಅವರು ಭೇಟಿ ಮಾಡಿದಾಗ?
ಸರ್. ತುಂಬ ಖುಷಿ ಆಯಿತು ಅಂತ Ayodhya ಯಲ್ಲಿ ಶ್ರೀರಾಮಲಲ್ಲ ವಿಗ್ರಹ ಕೆತ್ತನೆ ಮಾಡಿದ ಅವ್ರು ಭೇಟಿಯಾಗಿದ್ದು ತುಂಬ ಸಂತೋಷ ಆಯಿತು. ಅವ್ರ ಜೊತೆ ಕಳೆದು ತುಂಬ ಕ್ಷಣಗಳು ಮೊದಲು ಖುಷಿ ಆಯಿತು.
ಇಷ್ಟ ಆಯ್ತಾ? ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ತಾವು ನಿನ್ನೆ ಅಲ್ಲಿದ್ರಿ, ತಮ್ಮ ಹೆಸರು?
ಹಾಂ, ನವರತ್ನಾಚಾರ್ಯ ಅಂತ ಸರ್ ನಮ್ಮ ಹೆಸರು.
ನೀವು ಇದೇ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು 20 ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್ ಈ ಕೆಲಸ.
ಏನೇನು ವಿಗ್ರಹ ಮಾಡ್ತೀರಾ ನೀವು?
ನಾವು ಹಿತ್ತಾಳೆ, ಪಂಚಲೋಹದಲ್ಲೂ, ಬೆಳ್ಳಿ, ತಾಮ್ರ ಎಲ್ಲ ಮಾಡ್ತೀರಿ ಸರ್.
ನಿನ್ನೆ ಭೇಟಿ ಮಾಡಿದ್ರಲ್ಲ ಶ್ರೀ ಅರುಣ್ ಯೋಗ ಅವರ, ಈಗ ಹೇಗನಿಸ್ತು?
ಹಾಂ, ArunYogiraj. ಹಾಂ, ಹೋಗಿದ್ರಿ. ನಮ್ಗೆ ತುಂಬ ಸಂತೋಷ ಆಯ್ತು ಸರ್ ಅವ್ರು ನೋಡಿ.
ಭೇಟಿ ಮಾಡ್ತೀರ ಅಂದ್ಕೊಂಡಿದ್ರ?
ಅಂದ್ಕೊಂಡಿರಲಿಲ್ಲ ಸರ್ ನಾವು ಅದು.
ಹಾಂ, ಸಂತೋಷ ಆಯಿತು.
ಹಾಂ, ಸಂತೋಷ ಆಯ್ತು.
ಓಕೆ ಸರ್, ನಮಸ್ಕಾರ ಸರ್.
ಓಕೆ.
ನಮಸ್ಕಾರ,
ತಮ್ಮ ಹೆಸರು?
ನನ್ನ ಹೆಸರು ವಿ ಕೃಷ್ಣಾಚಾರ್ಯ ಅಂತ.
ಹೌದು, ನೀವು ಇಲ್ಲೇ ಕೆಲಸ ಮಾಡ್ತೀರಾ?
ಹೌದು, ಇಲ್ಲಿ ಮಾಡ್ತೀವಿ, ನಮ್ಮ ಊರಲ್ಲಿ ಮಾಡ್ತೀವಿ. ಇವ್ರು ನಮ್ಮ ಅಣ್ಣ ಅವರು, ಮಂಜುನಾಥಾಚಾರ್ಯ ಅಂತ. ಇವರೆಲ್ಲ ನಮ್ಮ ಅಣ್ಣ ಅವರು. ಇಲ್ಲಿ ಅರ್ಜೆಂಟ್ ಇದ್ರೆ ಇಲ್ಲಿ ಮಾಡ್ತೀವಿ, ಊರಲ್ಲಿ ಅಲ್ಲಿ ಮಾಡ್ತೀವಿ.
ನಿನ್ನೆ ನೀವು ಅಲ್ಲಿದ್ರಿ, ಹೇಗನ್ನಿಸ್ತು ಅರುಣ್ ಯೋಗಿಜರವರ ಅವರ ಭೇಟಿ ಮಾಡಿದಾಗ ನಿಮ್ಗೆ ಹೆಂಗಿತ್ತು ಆ ಕ್ಷಣ?
ಸರ್, ಅವ್ರು ನೋಡಿದಾಗ ನಮ್ಗೆ ತುಂಬ ಖುಷಿ ಆಯಿತು. ನಾವು ಹೋಗ್ತೀವಿ, ಅವ್ರನ್ನ ಮೀಟ್ ಮಾಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಆದರೆ ನಮ್ಮ ಅಣ್ಣ ಅವ್ರ ದಯೆಯಿಂದ ನಾವು, ಶ್ರೀ ಮಂಜುನಾಥಾಚಾರ್ಯ ಅವರ ದಯೆಯಿಂದ ನಾವು ಅವ್ರನ್ನ ಮೀಟ್ ಮಾಡೋ ಅವಕಾಶ ಸಿಕ್ತು ಅಷ್ಟು.
ಖುಷಿ ಆಯ್ತಾ?
ತುಂಬ ಖುಷಿ ಆಯ್ತು ಸರ್.
ಮತ್ತೆ ಯಾವಾಗ ಭೇಟಿ ಮಾಡ್ತೀರಾ?
ಸರ್, ಭೇಟಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅವ್ರವ್ರಿಗೆ ಹೋಗಿ ಅಲ್ಲೇ ಭೇಟಿ ಮಾಡಿ ಒಂದು ಸನ್ಮಾನ ಏನಾದರೂ ಮಾಡಿ ಬರಬೇಕು ಅಂದ್ಕೊಂಡಿದ್ದೀವಿ.
ಇರೋ.
ದೇವ್ರ ದಯೆ.